ಅಧಿಕಾರಿಗಳು ಬರಲೇಬೇಕು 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 દેಕ್ಕೆಬೇಕು ನ್ಯಾಯ ಆಗಬೇಕು ನೀಲೂರು ವಾರ್ಡನ್ನನ್ನು ತಕ್ಷಣವೇ ವಜಾಗೊಳಿಸಬೇಕು ವಜಾಗೊಳಿಸಬೇಕು ವಜಾ ನೀಲೂರು ಹಾಸ್ಟೆಲ್ ಇರತಕ್ಕಂತ ಸಮಸ್ಯೆಗಳನ್ನು ತಕ್ಷಣವೇ ಬಗೆಹರಿಸಲೇಬೇಕು ಬಗೆಹರಿಸಲೇಬೇಕು ನೀಲೂರು ದೇವರಾಜ್ ಅರಸು ಹಾಸ್ಟೆಲ್ ಮೂಲಭೂತ సౌಕರ್ಯ ಕಲ್ಪಿಸಿದ ವಾರ್ಡನ್ ಅನ್ನು ವಜಾಗೊಳಿಸಿ ಮಲ್ಲಿಕಾರ್ಜುನ್ ಚಿಂಚನಸೂರ್ ಎಸ್ ವೀಕ್ಷಕರೇ ಕಲಬುರಗಿ ನಗರದಲ್ಲಿ ಭಾರತೀಯ ಯುವ ಸೇನೆಯ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ ಚಿಂಚನಸೂರ್ ಅವರ ನೇತೃತ್ವದಲ್ಲಿ ಮಹಿಳಾ ಸಂಘದ ವತಿಯಿಂದ ಅಫ್ಜಲ್ಪುರ ತಾಲೂಕಿನ ನೀಲೂರು ಗ್ರಾಮದಲ್ಲಿರುವ ದೇವರಾಜ್ ಅರಸು ಹಾಸ್ಟೆಲ್ನಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸದ ಹಾಸ್ಟೆಲ್ ವಾರ್ಡನ್ ರವರನ್ನು ತಕ್ಷಣ ವಜಾಗೊಳಿಸುವಂತೆ ಒತ್ತಾಯಿಸಿ ದೇವರಾಜ್ ಅರಸು ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಹೋರಾಟ ಮಾಡುವುದರ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಯಿತು ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಚಿಂಚನಸೂರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ನೀಲೂರು ಗ್ರಾಮದಲ್ಲಿನ ದೇವರಾಜು ಅರಸು ವಸತಿ ನಿಲಯದಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ ಹಾಸ್ಟೆಲ್ ವಾರ್ಡನ್ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಇಂತಹ ವಾರ್ಡನ್ ಅನ್ನು ಕೂಡಲೇ ವಜಾಗೊಳಿಸಬೇಕು ಇಲ್ಲದೆ ಹೋದರೆ ಮುಂದೆ ಬರತಕ್ಕಂತಹ ದಿನಗಳಲ್ಲಿ ಜಿಲ್ಲಾ ಕಚೇರಿ ಕೀಲಿ ಹಾಕಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಚಿಂಚನಸೂರ್ ಉಪಾಧ್ಯಕ್ಷ ರಫೀಕ್ ಪಟೇಲ್ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಮಾಲಾಶ್ರೀ ಜಿಲ್ಲಾ ಉಪಾಧ್ಯಕ್ಷೆ ಸವಿತಾ ಜಿಲ್ಲಾ ಕಾರ್ಯದರ್ಶಿ ಗಣೇಶ್ ಕಟ್ಟಿಮಣಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು ನಮ್ಮ ಭಾರತೀಯ ಯುವ ಸೈನ್ಯ ಸಂಘಟನೆ ಕಡೆಯಿಂದ ಇವತ್ತೇನು ದೇವರಾಜ ಅರಸು ಹಿಂದುಳಿದ ಇಲಾಖೆ ಕಲ್ಯಾಣಾಧಿಕಾರಿಗಳ ಕಚೇರಿ ಮುಂದೆ ಇವತ್ತೇನು ಉಗ್ರ ಪ್ರತಿಭಟನೆ ಮಾಡುವ ಉದ್ದೇಶ ಏನಂತಂದ್ರೆ ಅಫ್ಜಲ್ಪುರ್ ತಾಲೂಕು ನೀಲೂರು ಇವತ್ತೇನು ಗ್ರ ವಸತಿ ಗ್ರಹ ಇದೆ ದೇವರಾಜ ಅರಸು ಅಲ್ಲಿ ಇರ್ತಕ್ಕಂತಹ ಹತ್ತು ಹಲವಾರು ಸಮಸ್ಯೆಗಳ ಬಗ್ಗೆ ಇವತ್ತು ಮುಂದಿಟ್ಕೊಂಡು ಇವತ್ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತೇನು ಅಲ್ಲಿ ಇರ್ತಕ್ಕಂಥ ಸಮಸ್ಯೆ ಅಂದ್ರೆ ಮೊದಲನೇದಾಗಿ ಇವತ್ತ ಇಲ್ಲಿ ದೇವರಾಜ ಅರಸು ಆಫೀಸಲ್ಲಿ ಇವತ್ತು ನೋಡಿರಬಹುದು ಇವತ್ತು ಹನ್ನೊಂದು ಹನ್ನೆರಡು ಗಂಟೆ ಆದ್ರೂ ಕೂಡ ಇವತ್ತು ಆಫೀಸರ್ಸು ಜಿಲ್ಲಾಧಿಕಾರಿಗಳು ಇವತ್ತು ಒಟ್ಟ ಬಂದಿಲ್ಲ ಇಲ್ಲಿ ಏನ್ ನಡೀತಾ ಅಂತ ಗೊತ್ತಿಲ್ಲ ಇನ್ನೊಂದ್ ಏನಾಗಿದೆ ಜಿಲ್ಲಾ ಆಫೀಸ್ ಒಳಗ ಇವತ್ತು ಇಲ್ಲಿ ಸಾರ್ವಜನಿಕರು ಮತ್ತು ಇಲ್ಲಿ ಹಾಸ್ಟೆಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತ ಇಲ್ಲಿ ಬರ್ಲಿಕ್ಕೆ ಸಮಸ್ಯೆ ಬಹಳಷ್ಟು ದೊಡ್ಡದಾಗಿದೆ ಇವತ್ತು ಎಲ್ಲಿದೆ ಲೊಕೇಶನ್ ಇವತ್ತು ಸಾರ್ವಜನಿಕರಿಗೆ ಮೊದಲು ಅರ್ಥ ಆಗ್ತಾ ಇಲ್ಲ ಮತ್ ಇನ್ನೊಂದು ಈಗೇನು ಹೋರಾಟ ಕೈಗೆತ್ಕೊಂಡು ಉದ್ದೇಶ ಏನಂತಂದ್ರೆ ಇವತ್ತೇನು ನೀಲೂರು ಗ್ರಾಮದಲ್ಲಿ ವಸತಿ ಗ್ರಹ ಇದೆ ಅಲ್ಲಿ ಮೊದಲು ಸಿ ಸಿ ಕ್ಯಾಮರಾ ಇಲ್ಲ ಇವತ್ತು ಕಿಂಟಕಿಗಳು ಮೂಡ್ದೋಗಿದೆ ಇವತ್ತು ಅಲ್ಲಿ ನೋಡ್ಬಹುದು ಹದಿನೈದೇ ವಿದ್ಯಾರ್ಥಿಗಳಿದವೆ ಇವತ್ತು ಊಟದ ಸೌಲಭ್ಯ ಇಲ್ಲ ಊಟ ಒಂದು ಹೊತ್ತು ಕಮ್ಮಿ ಇದ್ರೂ ನಡೀತದೆ ಮೊದಲು ಪ್ರಥಮವಾಗಿ ಮನುಷ್ಯನಿಗೆ ಕುಡಿಯೋಕೆ ನೀರ್ ಬೇಕು ಇವತ್ತು ಅಲ್ಲಿ ಒಂದು ಬೋರಿಂಗ್ ವ್ಯವಸ್ಥೆ ಇಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಇವತ್ತು ಪೂರಾ ಹದಗೆಟ್ಟು ಹೋಗಿದೆ ಇಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು ತಾಲೂಕಾ ಅಧಿಕಾರಿಗಳು ಇವತ್ತು ಏನ್ ಕಣ್ಣು ಮುಚ್ಕೊಂಡು ಕೂತವರು ಏನ್ ನಿದ್ದೆ ಮಾಡ್ತಾ ಇದ್ರು ಆಫೀಸಲ್ಲಿ ಕೂತು ಮನೆಯಲ್ಲಿ ಕೂತು ಗೊತ್ತಿಲ್ಲ ಯಾಕಂತಂದ್ರೆ ಒಂದು ತಮ್ಮ ಅಧಿಕಾರ ಅವಧಿಯಲ್ಲಿ ಇವತ್ತು ತಮ್ಮ ಇವತ್ತೇನು ಅಂಡರ್ ಲಲ್ಲಿ ಬರ್ತಕ್ಕಂತ ಇವತ್ತು ಹಾಸ್ಟೆಲ್ಗೆ ಹೋಗಿ ಇವತ್ತು ವಿಸಿಟ್ ಕೊಡಲ್ಲ ಇವರು ಒಂದು ತಿಂಗಳಲ್ಲಿ ಒಂದ್ಸಲನೂ ವಿಸಿಟ್ ಕೊಡೋಲ್ಲ ಅದಕ್ಕಾಗಿ ಅಲ್ಲಿ ನಾಯಿ ಇರ್ಬೋದು ಇವತ್ತು ಹಂದಿ ಇರ್ಬೋದು ಇವತ್ತ ಎಮ್ಮೆ ಇರಬಹುದು ದನ ಕರುಗಳು ಇವತ್ತು ಹಾಸ್ಟೆಲ್ ಒಳಗೆ ಹೋಗಿ ನಿದ್ದೆ ಮಾಡ್ತಾ ಇದಾವೆ ಅವಕ ಇವತ್ತು ಆಶ್ರಯ ತಾಣ ಆಗಿದೆ ಇವತ್ತು ಮಕ್ಕಳಿಗೆ ಇವತ್ತು ಹಳ್ಳಿಯಲ್ಲಿ ಇರ್ತಕ್ಕಂಥ ಬಡ ಕುಟುಂಬದಲ್ಲಿ ಇವತ್ತು ಓದಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ವಸಿ ವಸತಿ ನಿಲಯದಲ್ಲಿ ಇವತ್ತು ತುಂಬಾ ಇವತ್ತು ಪ್ರಾಬ್ಲಮ್ ಮತ್ತು ತುಂಬಾ ಕಷ್ಟವಾಗಿದೆ ಅಲ್ಲಿ ಊರಲ್ಲಿ ಇರ್ತಕ್ಕಂತ ವಿದ್ಯಾರ್ಥಿಗಳು ಹದಿನೈದು ಇದ್ರೂ ಕೂಡ ಅಲ್ಲಿ ನಿದ್ದೆ ಮಾಡಲ್ಲ ಅವರು ಮನೆಗೆ ಹೋಗ್ತಾರೆ ಯಾಕಂತಂದ್ರೆ ನಮ್ಮ ಮಕ್ಕಳಿಗೆ ರಾತ್ರಿ ಇವತ್ತು ಸೆಕ್ಯೂರಿಟಿ ಇಲ್ಲ ಸಿ ಸಿ ಕ್ಯಾಮ್ರಾ ಹಾವು ಏನಾದ್ರೂ ಇವತ್ತು ಅಂತೇಳಿ ಇವತ್ತ ಭಯದ ವಾತಾವರಣದಲ್ಲಿ ಇವತ್ತು ಬದುಕ್ತಾ ಇವತ್ತು ಇವತ್ತೇನು ತಕ್ಷಣನೇ ಇವತ್ತು ಜಿಲ್ಲಾಧಿಕಾರಿಗಳು ಇವತ್ತು ಗಮನಕ್ಕಿದೆ ನಾವು ಎಂಟು ದಿನ ಹಿಂದೆ ಬಂದೋಗಿದೋ ತಾಲೂಕಾ ಅಧಿಕಾರಿಗಳು ಗಮನಕ್ಕಿದೆ ಏನ್ ಮಾಡ್ತಾ ಇದ್ದಾರೆ ಹೋಗಿ ವಿಸಿಟ್ ಮಾಡ್ತಾ ಇಲ್ಲ ಇವತ್ತು ತುಂಬಾ ಹದಗೆಟ್ಟಿದೆ ಅದ ತಕ್ಷಣನೇ ಅಲ್ಲಿ ಇರ್ತಕ್ಕಂತ ವಾರ್ಡನ್ ಇವತ್ತು ನಿರ್ಲಕ್ಷ್ಯದಿಂದ ಇವತ್ತು ಅಧಿಕಾರ ಇವತ್ತ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ ತಿಂಗಳಿಗೆ ಎರಡು ಸಲ ಬಂದು ಬರೀ ಹಾಸ್ಟೆಲ್ ಅಲ್ಲಿ ಏನ್ ನಡೀತ ಅಂತ ಗೊತ್ತಿಲ್ಲ ಅದಕ್ಕಾಗಿ ತಕ್ಷಣನೇ ಹಾಸ್ಟೆಲ್ ವಾರ್ಡನ್ ಅವರು ಇವತ್ತು ವಜಾಗೊಳಿಸಬೇಕು ಇವತ್ ಏನಾದ್ರು ಇವತ್ ಇದೇ ತರ ಕಂಟಿನ್ಯೂ ಮಾಡಿದ್ರೆ ಮತ್ತೆ ಉಪವಾಸ ಸತ್ಯಾಗ್ರಹ ಕಿಲಿ ಜಡ್ದು ಇವತ್ ಮತ್ತೆ ನಮ್ಮ ಭಾರತೀಯ ಸೇನೆ ವತಿಯಿಂದ ಉಗ್ರ ಪ್ರತಿಭಟನೆ ಮಾಡ್ಬೇಕಂತ ಎಚ್ಚರಿ ಭೇಟಿ ಆದ್ರೆ ನಾವು ಏನ್ ವರದಿ ತರ್ಸ್ಕೊತೀನಿ ನೀವು ಹೋಗತ್ತ ನಮ್ಗೆ ಇವತ್ತು ಹೊರಗ್ ಹಾಕ್ಬಿಟ್ಟಿದ್ರೆ ಸರ್ ಇವರು ಡಿಸ್ಟಿಕ್ಟ್ ಆಫೀಸರ್ಸ್ ನಂಬಲ್ ಆಧಾರ್ ವಿಡಿಯೋ ಫೋಟೋಗೂ ಎಲ್ಲ ಇದೆ ಸರ್ ಕಿಂಡಿಕಿ ಒಡೆದ ಮಲ್ಲಿಕಾರ್ಜುನ್ ಚಂಚನ್ ಸರ್ ಭಾರತೀಯ ಸೇನೆ ಜಿಲ್ಲಾಧ್ಯಕ್ಷ ಅಬ್ಜಲ್ಪುರ ತಾಲೂಕಿನ ನೀಲೂರ್ ಗ್ರಾಮದಲ್ಲಿ ತುಂಬಾ ಅಸ್ತವ್ಯಸ್ತ ಇದೆ ನಾವು ಗೆ ಹೋದಾಗ ಅಲ್ಲಿ ವಾರ್ಡನ್ ಸರಿ ಸರಿಯಾಗಿ ಬರ್ತಾ ಇಲ್ಲ ಎರಡು ಸಾರಿ ಹೋಗಿದೀವಿ ಒಂದ್ಸಾರಿ ಸಾಯಂಕಾಲ ಎಂಟು ಗಂಟೆಗೆ ಹೋಗಿದೀವಿ ನಾವು ನೋಡ್ಬೇಕು ಹುಡುಗರು ಯಾವ ತರ ಅದಾವ ಯಾವ ತರ ಇಲ್ಲ ಅಂತ ಹೇಳಿ ಅಲ್ಲಿ ಹುಡುಗರು ಇರೋದು ಮಿನಿಮಮ್ ಒಂದ್ ನಾಲ್ಕು ಜನ ಹುಡುಗರು ಇದ್ರು ಅಲ್ಲಿದೆ ಹುಡುಗರು ಅಲ್ಲೇ ಬರ್ತಾವ ಮನಿಗ್ ಹೋಗ್ತಾವ ನೀರಿನ ವ್ಯವಸ್ಥೆ ಒಟ್ಟ ಇಲ್ಲ ಮೈ ತೊಕೊಳಕಂತೂ ನಾಕ್ ದಿನಕ ಐದ್ ದಿನಕ್ ತಕೋತವ ಒಟ್ಟ ನೀರಿನ ಇಲ್ಲ ಯಾರೋ ಒಬ್ರು ಬೇರೆದ್ರಿಗೆ ತಂದಿ ತರಿಸಿ ನೀರ್ಗಳು ಹಾಕೊಂಡು ಎಂಟೆಂಟ್ ನಾಲ್ಕು ನಾಕ ದಿನಕ್ಕೆ ಮೈ ತೋತಾರ ಇಮಿಡಿಯೆಟ್ಲಿ ನೀರಿನ ವ್ಯವಸ್ಥೆ ಆಗ್ಬೇಕು ಹಾಗಾಗಿ ವಾರ್ಡನ್ಗೆ ತಕ್ಷಣನೇ ವಜಾಗೊಳಿಸಬೇಕು ಮಾತಾಡಿದ್ರೆ ಬೇಜವಾಬ್ದಾರಿ ಮಾತಾಡ್ತಾನ ಏನ್ ಮಾಡ್ಕೋತಿರಿ ಮಾಡ್ಕೋರಿ ಕೇಸ್ ಮಾಡ್ಕೋ ಮಾಡ್ಕೋರಿ ತರ ಬಂದ್ ನಮ್ ನಮ್ ಮೇಲೆ ದಬ್ಬಳಿಕೆ ಮಾಡ್ತಾ ಇದಾರೆ ಹಾಗಾಗಿ ತಕ್ಷಣವೇ ಅವ್ರಿಗೆ ವಜಾಗೊಳ್ಸ್ಬೇಕು ವಜಾಗೊಳ್ಸಿಲ್ಲ ಅಂದ್ರೆ ನಾವ್ ಇಲ್ಲೇ ಕೂತು ಸತ್ಯ ಸತ್ಯಾಗ್ರಹನೂ ಮಾಡ್ತೀವಿ ಹಾಗೆ ಇಲ್ಲಿ ಬಂದಿದೀವಿ ಇಲ್ಲಿ ಬಂದ್ರು ಕಲ್ಯಾಣ ಅಧಿಕಾರಿಗಳು ಇನ್ನೂ ಸಹ ಇಲ್ಲಿ ಬಂದಿಲ್ಲ ಹಾಗಾಗಿ ಇವ್ರಿ ಇವ್ರಿಗೂ ಕೂಡ ನಾವ್ ಏನ್ ಹೇಳ್ಬೇಕಂತ ಇಲ್ಲ ಹಾಗಾಗಿ ಇದು ಎಲ್ಲರೂ ಕಲ್ತ್ಸಿದ್ರ ಹೋರಾಟ ಮಾಡಿ ನಾವು ಇದು ಮಾಡ್ತೇವಂತ ಹೇಳಿದ್ರು ಇವರೇ ಈ ತರ ಇದ್ರು ಯಾವ ತರ ಇರ್ತಾರ ಅನ್ನೋದು ನಮಗೆ ಈ ಗಮನಕ್ಕೆ ನೋಡಬಹುದು ತಾವೇ ಎಲ್ಲರೂ ನೋಡಬಹುದು ಇಲ್ಲ ಆದಷ್ಟು ಬೇಗ ನೀವು ಕ್ರಮ ಕೈಗೊಳ್ಳಬೇಕಂತ ಹೇಳ್ತಿದ್ವಿ ಆದ್ರೆ ನಾವು ಸತ್ಯಾಗ್ರಹ ಮಾಡ್ತೀವಿ ಇಲ್ಲೇ ಕುಂಡಿರ್ತೀವಿ ಅಂತ ಹೇಳಕ್ ಇಷ್ಟ ಪಡ್ದಿ ಅಷ್ಟೆ ಐವತ್ ಜನ ಅಂತ ಹೇಳ್ತಾ ಇದ್ದಾರೆ ಸರ್ ಅಲ್ಲಿ ಐವತ್ತು ಜನ ಇಲ್ಲ ನಾವು ಹೋಗಿ ನೋಡಿದಾಗ ಮಿನಿಮಮ್ ಇರೋದು ಹದಿನೈದು ಜನ ಊಟ ಮಾಡಿ ಹೋಗ್ತಾರೆ ಒಂದೆರಡು ಜನ ಹುಡುಗರು ಅಲ್ಲೇ ಮಕ್ಕೋತೆ ಎಲ್ಲ ಇರೋದು ನೀಲೂರು ಗ್ರಾಮ ಅಷ್ಟೇ ಅಲ್ಲಿ ಹುಡುಗರು ಇವ್ರ ಎಲ್ಲ ಇವರೇ ತಿತ್ತಾರಿ ಹಾಗೆ ಬೇರೆ ಕೆಲ್ಸಕ್ಕನೂ ಹತ್ತು ವರ್ಷದಿಂದ ಒಬ್ಬ ಹೆಣ್ಮಗಳು ಮಾಡ್ತಾ ಇದ್ದಾಳೆ ಅವ್ರಿಗೆ ಕೇವಲ ಎರಡು ಸಾವಿರ ರೂಪಾಯಿ ಪೇಮೆಂಟ್ ಕೊಟ್ಟಿದ್ದಾಳೆ ನಾವು ಹೋಗಿ ಕೇಳಿದಾಗ ಆ ಹೆಣ್ಮಗಳು ಕೂಡ ತೆಗ್ದಿದ್ದಾರೆ ನೀರ್ ತರ ಹುಡುಗನು ತಗದ್ದಿದ್ದಾರೆ ಇರೋದು ಕುಕಿಂಗ್ ಮಾಡೋ ಒಬ್ಬನೇ ಇದ್ದಾನೆ ಅವನಿಗೆ ಒಬ್ಬನಿಗೆ ಇಟ್ಟುಕೊಂಡು ಐವತ್ತು ಜನಕ್ಕೆ ತರ ನಡ್ಸ್ತಾರೆ ಈ ರಿಪೋರ್ಟ್ ನಮ್ ಬೇಕು ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೇ ಮಾಡ್ತೀವಿ ಧನ್ಯವಾದಗಳು ನಮ್ಮ ಹೆಸರು ಸವಿತಾ